ಶ್ರೀಮಂತರು ಬ್ರಿಟನ್ನಿಂದ ಪಲಾಯನ ಮಾಡ್ತಿದ್ದಾರಾ? ಶ್ರೀಮಂತ ಉದ್ಯಮಿಗಳು ಇನ್ಮುಂದೆ ಲಂಡನ್ನಲ್ಲಿ ವಾಸ ಮಾಡೋಕೆ ಇಷ್ಟಪಡದೇ ಇರುವಂತದ್ದು ಏನಾಗ್ತಿದೆ? ಹೆಚ್ಚಿನ ಸಂಖ್ಯೆಯ ಮಿಲೇನಿಯರ್ಗಳು ಮತ್ತು ಬಿಲೇನಿಯರ್ಗಳು ಬ್ರಿಟನ್ ತೊರಿತಿದ್ದಾರೆ ಮತ್ತು ಇನ್ನೂ ಹೆಚ್ಚಿನವರು ಬ್ರಿಟನ್ನಿಂದ ಪಲಾಯನ ಮಾಡ್ತಿದ್ದಾರೆ ಅನ್ನೋ ಸುದ್ದಿಗಳು ಬರ್ತಿವೆ. ಕೆಲವರು ಸ್ವಿಟ್ಜರ್ಲ್ಯಾಂಡ್ಗೆ, ಕೆಲವರು ದುಬೈಗೆ, ಕೆಲವರು ಸೌದಿ ಅರೇಬಿಯಾಗೆ ಹೋಗ್ತಿದ್ದಾರೆ. ಹೇಗೋ ಬ್ರಿಟನ್ನಿಂದ ಹೋದ್ರೆ ಸಾಕು ಅನ್ನೋ ಪ್ರಯತ್ನದಲ್ಲಿದ್ದಾರೆ ಅಂತ ಹೇಳಲಾಗ್ತಿದೆ. ಇವರಲ್ಲಿ ವಿಶ್ವದ ಅತಿದೊಡ್ಡ ಉಕ್ಕು ಕಂಪನಿಗಳಲ್ಲಿ ಒಂದಾದ ಮತ್ತು ಬ್ರಿಟನ್ನ 8ನೇ ಶ್ರೀಮಂತ ವ್ಯಕ್ತಿ ಲಕ್ಷ್ಮೀ ಮಿತ್ತಲ್ ಕೂಡ ಸೇರಿದ್ದಾರೆ. ಈ ಪಟ್ಟಿಯಲ್ಲಿ ಅನೇಕ ಪ್ರಮುಖ ಹೆಸರುಗಳು ಸೇರಿವೆ. ಸುದ್ದಿಯಲ್ಲಿರುವ ಪ್ರಮುಖ ವಿಷಯ ಅಂದ್ರೆ ಅಲ್ಲಿ ಶ್ರೀಮಂತರ ಮೇಲೆ ತೆರಿಗೆಗಳನ್ನ ಹೆಚ್ಚಿಸಲಾಗ್ತಿದೆ ಅನ್ನೋದು. ಬಡವರ ಮೇಲೆ ಹೆಚ್ಚಿನ ಹೊರೆ ಬೀಳಬಾರದು, ಆದರೆ ಶ್ರೀಮಂತರ ಮೇಲೆ ಹೆಚ್ಚಿನ ಹೊರೆ ಬೀಳಬೇಕು ಅನ್ನೋದು ಹೊಸ ಬಜೆಟ್ನಲ್ಲಿ ವ್ಯಕ್ತವಾಗಿರುವ ನಿಲುವು. ಶ್ರೀಮಂತ ವ್ಯಕ್ತಿ ಸಮಾಜದ ಹೊರೆಯನ್ನ ಹೊರಬೇಕಾಗತ್ತೆ. ಇದರ ಬಗ್ಗೆ ಸಾಕಷ್ಟು ಊಹಾಪೋಹಗಳಿದ್ವು. ಗುರುವಾರ ರಾತ್ರಿ ಬಜೆಟ್ ಮಂಡಿಸಲಾಯಿತು. ಲಂಡನ್ನಲ್ಲಿ ಪ್ರಪಂಚದಾದ್ಯಂತ ಬಂಡವಾಳಶಾಹಿಗಳನ್ನ ಆಕರ್ಷಿಸುವ ಕೆಲವು ವಿಷಯಗಳಿದ್ವು. ಹೊಂದಿಕೊಳ್ಳುವ ತೆರಿಗೆ ವ್ಯವಸ್ಥೆ ಪ್ರಪಂಚದಾದ್ಯಂತ ಜನರನ್ನ ಅಲ್ಲಿಗೆ ಬಂದು ಹೂಡಿಕೆ ಮಾಡೋಕೆ ಆಹ್ವಾನಿಸಿತ್ತು. ಆದರೆ ಆ ಹೊಂದಿಕೊಳ್ಳುವ ರಚನೆ ಬೆಳೆಯುತ್ತಿರುವ ಬಜೆಟ್ ಕೊರತೆಗೆ ಕಾರಣ ಆಯಿತು. ಬೇರೆ ರೀತಿಯಲ್ಲಿ ಹೇಳೋದಾದ್ರೆ ಜನ ಇಲ್ಲಿ ಹಣವನ್ನ ಗಳಿಸಿದ್ರೆ ಹೊರತು ಅದನ್ನ ಈ ದೇಶಕ್ಕೆ ನೀಡೋಕೆ ಬಯಸ್ಲಿಲ್ಲ. ಅಲ್ಲಿ ನಾನ್ ಡೊಮೆಸ್ಟಿಕ್ ಸಿಸ್ಟಮ್ ಎಂಬ ವ್ಯವಸ್ಥೆ ಇತ್ತು. ಅಂದ್ರೆ ನೀವು ಯುಕೆಯಲ್ಲಿದ್ದರೂ ನೀವಲ್ಲಿ ನಿವಾಸಿ ಅಲ್ಲ. ಇಂಗ್ಲೆಂಡ್ ಅಥವಾ ಬ್ರಿಟನ್ನಲ್ಲಿ ವಾಸ ಮಾಡ್ತಿದ್ದು ನಾನ್ ಡೊಮೆಸ್ಟಿಕ್ ಅಂತ ಘೋಷಣೆ ಮಾಡಿಕೊಂಡಿದ್ರೆ ಕಡಿಮೆ ತೆರಿಗೆ ಪಾವತಿ ಮಾಡುವ ಅವಕಾಶ ಇತ್ತು. ಆದ್ರೆ ಈ ವರ್ಷ ಇದನ್ನ ರದ್ದುಗೊಳಿಸಲಾಯಿತು. ಅಂದ್ರೆ ಈಗ ಹಿಂಬಾಗಿಲಿನ ಲಾಭ ಪಡೆದು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇದು ಸ್ವಲ್ಪ ಕೋಲಾಹಲಕ್ಕೂ ಕಾರಣ ಆಯಿತು. ಕೆಲವರು ದೇಶ ತೊರೆದ್ರು, ಕೆಲವರು ಹೊರ ಹೋಗೋದಾಗಿ ಬೆದರಿಕೆ ಹಾಕಿದ್ರು. ಲಕ್ಷ್ಮೀ ಮಿತ್ತಲ್ ಪ್ರಕರಣ ಆನುವಂಶಿಕ ತೆರಿಗೆಗೆ ಸಂಬಂಧಿಸಿದೆ. ವಿಶ್ವದ ಅತ್ಯಂತ ಶ್ರೀಮಂತ ದೇಶಗಳಲ್ಲಿ ಯಾರೂ ಒಂದೇ ಒಂದು ಊಟವನ್ನು ಪಡೆಯೋಕೆ ಸಾಧ್ಯವಾಗದಷ್ಟು ಬಡವರಲ್ಲ ಮತ್ತು ಯಾರೂ ಆಹಾರವನ್ನ ಎಸೆಯುವಷ್ಟು ಶ್ರೀಮಂತರಲ್ಲ. ಈ ಪರಿಸ್ಥಿತಿ ಬ್ರಿಟನ್ನಲ್ಲಿ ಅಥವಾ ಯುರೋಪ್ನಲ್ಲಿ ಬೇರೆಲ್ಲಿಯೂ ಅಸ್ತಿತ್ವದಲ್ಲಿಲ್ಲ. ಯಾಕಂದ್ರೆ ಅಲ್ಲಿನ ಕಾನೂನುಗಳು ಸಂಪತ್ತಿನ ನ್ಯಾಯಯುತ ಹಂಚಿಕೆಯನ್ನ ಖಚಿತಪಡಿಸುತ್ತೆ. ಬಡವರು ಉತ್ತಮ ಸ್ಥಿತಿಯಲ್ಲಿದ್ದಾರೆ ಅಂತ ಇದರ ಅರ್ಥವಲ್ಲವಾದ್ರೂ ಅವರು ಹಸಿವನ್ನ ಎದುರಿಸ್ತಿದ್ದಾರೆ ಅಂತಾನೂ ಅರ್ಥ ಅಲ್ಲ. ಬ್ರಿಟನ್ ಆಗಿರ್ಲಿ ಅಥವಾ ಫ್ರಾನ್ಸ್ ಆಗಿರ್ಲಿ 40% ಆನುವಂಶಿಕ ತೆರಿಗೆಯನ್ನ ಪಾವತಿ ಮಾಡಬೇಕಾಗತ್ತೆ. ಅಂದ್ರೆ ಸಂಪೂರ್ಣ ಆದಾಯವನ್ನ ತಂದೆ ಮಕ್ಕಳಿಗೆ ವರ್ಗಾಯಿಸಿದಾಗ ಅದರಲ್ಲಿ 40% ಸರ್ಕಾರಕ್ಕೆ ಹೋಗುತ್ತೆ. ಸರ್ಕಾರ ಆ ಹಣವನ್ನ ಬಡವರು ಮತ್ತು ದುರ್ಬಲರ ಕಲ್ಯಾಣಕ್ಕಾಗಿ ಬಳಸುತ್ತೆ. ಮಿತ್ತಲ್ ಇದರ ಬಗ್ಗೆ ಅಸಮಾಧಾನಗೊಂಡ್ರು ಮತ್ತು ಅವರು ದುಬೈಗೆ ತೆರಳಿದ್ರು. ಅಲ್ಲಿ ಆನುವಂಶಿಕ ತೆರಿಗೆ ಅನ್ನೋದೇ ಇಲ್ಲ. ಈ ಸಮಾಜದಿಂದ ತೆಗೆದುಕೊಂಡಿದ್ದೇವೆ, ಅದರಿಂದ ನಾವು ಈ ಸಮಾಜಕ್ಕೆ ಹಿಂತಿರುಗಿಸ್ತೇವೆ ಅನ್ನೋರು ಇದ್ದಾರೆ. ಆದ್ರೆ ಅಂಥವರಲ್ಲಿ ಭಾರತೀಯರು ಹೆಚ್ಚಿಲ್ಲ. ಮಿಲೇನಿಯರ್ಗಳು ಮತ್ತು ಬಿಲೇನಿಯರ್ಗಳು ಇಂಗ್ಲೆಂಡ್ ಅನ್ನ ಹಿಂಡು ಹಿಂಡಾಗಿ ತೊರಿತಿದ್ದಾರೆ. ಆದ್ರೆ ಬ್ರಿಟನ್ ಕುಸಿಯತ್ತೆ ಅನ್ನೋದು ನಿಜವಲ್ಲ. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಸಮೀಕ್ಷೆ ಪ್ರಕಾರ ಶ್ರೀಮಂತ ಮತ್ತು ಬಂಡವಾಳಶಾಹಿ ಜನ ಅತ್ಯಲ್ಪ ಸಂಖ್ಯೆಯಲ್ಲಷ್ಟೇ ಬ್ರಿಟನ್ ಅನ್ನ ತೊರಿಬಹುದು. ಯಾಕಂದ್ರೆ ತೆರಿಗೆಗಳು ಹೆಚ್ಚಾದರೂ ಇಲ್ಲಿನ ಸಾಂಸ್ಕೃತಿಕ ಮೂಲಸೌಕರ್ಯ ಉತ್ತಮವಾಗಿದೆ. ಖಾಸಗಿ ಆರೋಗ್ಯ ಸೇವೆ ವಿಶ್ವ ದರ್ಜೆಯದ್ದಾಗಿದೆ. ಅಲ್ಲಿನ ಖಾಸಗಿ ಶಾಲೆಗಳು ವಿಶ್ವ ದರ್ಜೆಯವು. ಈ ಎಲ್ಲ ವಿಷಯಗಳು ಈ ಮಿಲೇನಿಯರ್ಗಳು ಮತ್ತು ಬಿಲೇನಿಯರ್ಗಳನ್ನ ಲಂಡನ್ಗೆ ಕಟ್ಟಿ ಹಾಕತ್ತೆ ಮತ್ತು ಅದಕ್ಕಾಗಿ ತೆರಿಗೆಗಳನ್ನ ಪಾವತಿ ಮಾಡಬೇಕಾಗಿ ಬಂದ್ರೂ ಕೆಲವರಷ್ಟೇ ಹೊರ ಹೋಗ್ಬೋದು. ಟ್ಯಾಕ್ಸ್ ಜಸ್ಟಿಸ್ ಎಂಬ ಸಂಸ್ಥೆಯ ಸಮೀಕ್ಷೆ ಪ್ರಕಾರ ಬಹಳ ಜನ ಹೊರ ಹೋಗ್ತಿದ್ದಾರೆ ಅನ್ನೋದು ಉತ್ಪ್ರೇಕ್ಷಿತ ಅಂತ ಕಂಡುಕೊಂಡಿದೆ. ಜನ ಪಲಾಯನ ಮಾಡ್ತಿದ್ದಾರೆ ಅನ್ನೋ ಭಯದ ವಾತಾವರಣ ಸೃಷ್ಟಿ ಮಾಡುವ ಪಿತೂರಿಯ ಭಾಗವಾಗಿ ಹೀಗೆ ಉತ್ಪ್ರೇಕ್ಷಿಸಲಾಗಿದೆ. ಕೋಟ್ಯಾಧಿಪತಿಗಳು ಹೊರ ಹೋಗ್ತಿರ್ಬೋದು, ಆದ್ರೆ ಲಂಡನ್ ಎಲ್ಲಿಗೂ ಹೋಗ್ತಿಲ್ಲ. ಲಂಡನ್ ಜಗತ್ತಿನ ಆರ್ಥಿಕ ರಾಜಧಾನಿಯಾಗಿತ್ತು ಮತ್ತು ಮುಂಬರುವ ದಿನಗಳಲ್ಲಿ ಹಾಗೇ ಇರುತ್ತೆ. ಮಿತ್ತಲ್ ಮತ್ತು ಇತರರ ವಿಷಯದಲ್ಲಿ ಅವರು ಬಯಸಿದ್ರೆ ಬೇರೆ ದೇಶಕ್ಕೆ ಹೋಗ್ಬೋದು, ಆದ್ರೆ ಇದು ಬ್ರಿಟನ್ ಪತನಕ್ಕೆ ಕಾರಣವಾಗೋದಿಲ್ಲ ಅಥವಾ ಲಂಡನ್ನ ಸ್ಥಿತಿಯನ್ನ ಬದಲಾಯಿಸೋದಿಲ್ಲ ಅಂತ ಪರಿಣಿತರು ಹೇಳ್ತಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.